ಕಾಶ್ಮೀರದಲ್ಲಿ ಈ ಸಲ ಫಲಿತಾಂಶದಲ್ಲಿ ದೋಸ್ತಿ ಕಮಾಲ್ ಮಾಡ್ತಾ ಇದೆ. ಕಾಂಗ್ರೆಸ್ ಹಾಗೇನೆ NC ದೋಸ್ತಿಗೆ ಬಹುಮತವನ್ನ ಜನ ಕೊಟ್ಟಿದ್ದಾರೆ. 10 ವರ್ಷ ಆದ್ಮೇಲೆ ಸರ್ಕಾರ ಒಂದು ರಚನೆ ಆಗ್ತಾ ಇದೆ ಜಮ್ಮು ಕಾಶ್ಮೀರದಲ್ಲಿ. ಅದರಲ್ಲೂ ತುಂಬಾ ನಿರೀಕ್ಷೆಗಳಿದ್ದಿದ್ದು ಆರ್ಟಿಕಲ್ 370 ರದ್ದಾದ ಮೇಲೆ ಸೊ ಅಲ್ಲಿನ ಜನ ಚುನಾವಣೆಗೆ ಯಾವ ತರ ಫಲಿತಾಂಶವನ್ನ ಕೊಡ್ತಾರೆ, ಮತದಾನವನ್ನ ಮಾಡಿರ್ತಾರೆ, ಯಾವ ಪಕ್ಷಕ್ಕೆ ಬಹುಪರಾಕ್ ಹೇಳ್ತಾರೆ ಅಂತ ಹೇಳಿ ಕಣಿವೆ ರಾಜ್ಯದಲ್ಲಿ ಗ್ಯಾರಂಟಿಗಳಿಗೆ ಜನ ಜೈ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಜಮ್ಮು ಕಾಶ್ಮೀರದ ಟ್ರೆಂಡ್ ಏನ್ ಹೇಳ್ತಾ ಇದೆ, ಯಾವೆಲ್ಲ ಚುನಾವಣಾ ಗಿಮಿಕ್ಗಳು, ರಾಜಕೀಯ ಗಿಮಿಕ್ಗಳು ಅಲ್ಲಿ ವರ್ಕೌಟ್ ಆಯ್ತು ದೋಸ್ತಿಗಳು ಕಮಾಲ್ ಮಾಡೋದಕ್ಕೆ, ಈ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಒನ್ಸ್ ಅಗೇನ್ ಮ್ಯಾಜಿಕ್ ವಾಲ್ನೊಂದಿಗೆ ರೆಡಿ ಇದ್ದಾರೆ ನನ್ನ colleague Prithvi. Over to you Prithvi.
Thank you Sharmita. ದೇಶದ ಮುಕುಟ ಅಂತ ಕರೆಸ್ಕೊಳ್ಳುವಂತ ರಾಜ್ಯ ಅದು ಜಮ್ಮು ಕಾಶ್ಮೀರ. ಈಗ ಕೇಂದ್ರಾಡಳಿತ ಪ್ರದೇಶ ಆಗಿರುವಂಥದ್ದು. 2014ರ ನಂತರ ಮೊದಲ ಬಾರಿಗೆ ವಿಧಾನಸಭೆ ಚುನಾವಣೆ ನಡೀತಾ ಇದೆ. ಅದರಲ್ಲೂ 370 ರದ್ದಾದ ಬಳಿಕ ಬರ್ತಾ ಇರುವಂತ ಈ ಚುನಾವಣೆಯ ರಿಸಲ್ಟ್ ಇದೆಯಲ್ಲ, ಸಾಕಷ್ಟು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿತ್ತು. ಯಾಕೆಂದ್ರೆ 370 ರದ್ದಾದ ನಂತರ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ, ಸೇಫ್ಟಿ ಅನ್ನುವಂಥದ್ದನ್ನ ಜನ ನೋಡ್ತಾ ಇದ್ದಾರೆ. ಅದರ ಜೊತೆಗೆ ಪ್ರವಾಸೋದ್ಯಮಕ್ಕೂ ಕೂಡ ಹೆಚ್ಚಿನ ಒತ್ತನ್ನ ಬಿಜೆಪಿ ಕೊಟ್ಟಿತ್ತು. ಆದ್ರೆ ಲೋಕಸಭೆ ಎಲೆಕ್ಷನ್ ಇಂದ ನೋಡ್ತಾ ಇದ್ವಿ, ಅಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗಿರುವಂಥದ್ದು. ಯಾಕಂದ್ರೆ ಕಳೆದ 12 ವಿಧಾನಸಭಾ ಚುನಾವಣೆಯನ್ನ ನೋಡಿದೆ ಜಮ್ಮು ಕಾಶ್ಮೀರ, ಆದ್ರೆ ಇದುವರೆಗೂ ಅಲ್ಲಿ ಬರೀ ಬಹಿಷ್ಕಾರ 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 ಅನ್ನುವಂಥದ್ದನ್ನು ಮಾತ್ರ ನೋಡ್ತಾ ಇದ್ವಿ ಕಾಶ್ಮೀರದಲ್ಲಿ ಸ್ಪೆಷಲಿ. ಬಟ್ ಈ ಬಾರಿ ಅಲ್ಲಿ ಒಂದು ಸ್ವತಂತ್ರ ಸರ್ಕಾರ ಬರುವಂತ ನಿಟ್ಟಿನಲ್ಲಿ ಜನ ಆರಿಸಿರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಇಲ್ಲಿ ಬಿಜೆಪಿಗೆ ಹಿನ್ನಡೆ ಅನ್ನೋದಕ್ಕಿಂತ ಬಿಜೆಪಿ ಗೊತ್ತಿತ್ತು ಯಾವ ಕಾರಣಕ್ಕೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀನಿ ನಾನು. ಈಗ ಜಮ್ಮು ಕಾಶ್ಮೀರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಹರಿಯಾಣ ನೋಡಾಯ್ತು, ಈಗ ಜಮ್ಮು ಕಾಶ್ಮೀರದ ಬಗ್ಗೆ ನೋಡ್ತಾ ಹೋಗೋಣ. ಜಮ್ಮು ಕಾಶ್ಮೀರದಲ್ಲಿ ಈಗ ಸದ್ಯದ ಟ್ರೆಂಡ್ ಪ್ರಕಾರ ಕಾಂಗ್ರೆಸ್ ಪ್ಲಸ್ NC, ಇದು ಚುನಾವಣಾ ಪೂರ್ವ ಮೈತ್ರಿ ಆಗಿದ್ದಂಥದ್ದು. ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ 52 ಸೀಟ್ಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಬಿಜೆಪಿ 28 ಸೀಟ್ಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿರುವಂಥದ್ದು. ಅದರ್ಸ್ ಅಂದ್ರೆ 7 ಸೀಟ್ಗಳು, ಅಂದ್ರೆ ಸಪರೇಟಿಸ್ಟ್ಗಳ ಪಕ್ಷ ಎಲ್ಲ ಇದೆಯಲ್ಲ ಅದೆಲ್ಲ ಸೇರಿ ಅವರೊಂದು 7 ಸೀಟ್ಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. JKPDP ಅಂದ್ರೆ ಜಮ್ಮು ಕಾಶ್ಮೀರದ ಪೀಪಲ್ಸ್ ಡೆಮಾಕ್ರೆಟಿಕ್ ಪಾರ್ಟಿ, ಅವರು ಮುಫ್ತಿ ಮೊಹಮ್ಮದ್ ಸೈಯದ್ ಅವರ ಪಕ್ಷ, ಅವರು 3 ಸ್ಥಾನಗಳಲ್ಲಿ ಮಾತ್ರ ಮುನ್ನಡೆಯನ್ನ ಕಾಯ್ದುಕೊಂಡಿರುವಂಥದ್ದು. 2014ರಲ್ಲಿ 28 ಸ್ಥಾನಗಳಲ್ಲಿ ಗೆದ್ದಿದ್ರು PDP ಅವರು, ಆದ್ರೆ ಈ ಬಾರಿ ಹೀನಾಯವಾಗಿ ಸೋತಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಆಗಿದೆ ಅನ್ನುವಂಥದ್ದು ಫಸ್ಟು ಹಂಗೆ ಈ ಮ್ಯಾಪ್ ಮುಖಾಂತರ ಹೇಳ್ತಾ ಹೋಗ್ತೀನಿ. ಈಗ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಕಂಪ್ಲೀಟ್ ಆಗಿ ಬ್ಲೂ ಲೈನ್ಸ್ ಎಲ್ಲ ಇದೆಯಲ್ಲ, ಇದು ಕಾಶ್ಮೀರದ ಭಾಗ. ಕಾಶ್ಮೀರ ಅಂದ್ರೆ ಅಲ್ಲಿ ಯಾಕೆ ಬಿಜೆಪಿ ಗೆದ್ದಿಲ್ಲ ಅಂದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ಮುಸ್ಲಿಂ ಡಾಮಿನೇಟ್ ಇರುವಂತ ಒಂದು ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಎಲ್ರಿಗೂ ಗೊತ್ತಿದೆ ಬಿಜೆಪಿಗೆ ಓಟ್ ಬೀಳಲ್ಲ ಅಂತ. ಸೊ ಹೀಗಾಗಿ ಕಾಂಗ್ರೆಸ್ NC ಅಲ್ಲಿ ಕಮಾಲ್ ಮಾಡಿದೆ. PDP ಅಲ್ಲಿ ಗೆದ್ದಿರುವಂಥದ್ದು 3 ಸೀಟು, ಅದನ್ನು ಕೂಡ ನೀವು ಗಮನಿಸಬಹುದು. ಇನ್ನು ಸಪರೇಟಿಸ್ಟ್ ಪಕ್ಷಗಳು ಕೂಡ ಇರುವಂಥದ್ದು, ಅವರ ಕೆಲವೊಂದು ಕ್ಯಾಂಡಿಡೇಟ್ಸ್ಗಳು ಗೆದ್ದಿದ್ದಾರೆ. ಅಲ್ಲಿ ಕಾಶ್ಮೀರದಲ್ಲಿ ಮಾತ್ರ ಕಂಪ್ಲೀಟ್ ಆಗಿ ಬೇರೆ ರೀತಿಯಾದಂಥ ಚುನಾವಣೆ ನಡೆಯುತ್ತೆ. ಯಾವ ರೀತಿಯಾಗಿ ಅಂದ್ರೆ ಅಲ್ಲಿ ಮೇನ್ ಆಗಿ NC, Congress, PDP ಮತ್ತೆ ಸಪರೇಟಿಸ್ಟ್ಗಳ ಪಾರ್ಟಿಗಳ ನಡುವೆ ಮಾತ್ರ ಚುನಾವಣೆ ನಡೆಯುವಂಥದ್ದು. ಬಿಜೆಪಿಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ಇರುವಂಥದ್ದು. ಹಾಗೆ ಗುಲಾಂ ನಬಿ ಆಜಾದ್ ಅವರು ಕಾಂಗ್ರೆಸ್ ಬಿಟ್ಟಂತ ಹಿನ್ನೆಲೆಯಲ್ಲಿ ದೊಡ್ಡ ಹೊಡೆತ ಬೀಳುತ್ತೆ ಕಾಂಗ್ರೆಸ್ಗೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದ್ರೆ ಅದರಿಂದ ಓವರ್ಕಮ್ ಮಾಡಿದೆ ಕಾಂಗ್ರೆಸ್ ಅನ್ನುವಂಥದ್ದು ಈ ರಿಸಲ್ಟ್ ಮುಖಾಂತರ ಗಮನಿಸಬಹುದು. ಈ ಪಾರ್ಟ್ ನೋಡ್ತಾ ಇದ್ರಲ್ಲ, ಫುಲ್ ಆರೆಂಜ್ ಇರುವಂತ ಪಾರ್ಟು, ಇದು ಬಿಜೆಪಿ ಗೆದ್ದಿರುವಂಥದ್ದು. ಇದು ಯಾವ ಪಾರ್ಟ್ ಅಪ್ಪ ಅಂದ್ರೆ ಜಮ್ಮುವಿನಲ್ಲಿ ಬಿಜೆಪಿ ಫುಲ್ ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಗಳನ್ನ ಗೆದ್ದಿರುವಂಥದ್ದು. ಕೆಲವೊಂದು ಕ್ಷೇತ್ರಗಳಲ್ಲಿ ಮಾತ್ರ ಪಕ್ಷೇತರರು ಗೆದ್ದಿದ್ದಾರೆ. ಇಲ್ಲಿ ಯಾವ ರೀತಿಯಾಗಿದೆ ಫೈಟ್ ಅಂದ್ರೆ ಇಲ್ಲಿ NCನೂ ಇಲ್ಲ, PDPನೂ ಇಲ್ಲ. ಇಲ್ಲಿ ಬರೀ ಫೈಟ್ ಬಿಟ್ವೀನ್ ಕಾಂಗ್ರೆಸ್ ಮತ್ತು ಬಿಜೆಪಿ. ಸೊ ಹೀಗಾಗಿನೇ ಬಿಜೆಪಿ 27 ಸ್ಥಾನಗಳನ್ನ ಗೆದ್ದಿರುವಂಥದ್ದು. ಅದೆಲ್ಲವೂ ಕೂಡ ಜಮ್ಮುವಿನಲ್ಲಿ. ಜಮ್ಮು ಹಿಂದೂ ಬಾಹುಳ್ಯ ಇರುವಂತ ಒಂದು ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಬಿಜೆಪಿಗೆ ಪ್ಲಸ್ ಆಗಿದೆ. ಮೇನ್ ಆಗಿ ನೋಡ್ತಾ ಹೋದಾದ್ರೆ ಈ PDP ಮತ್ತೆ NC ಇದೆಯಲ್ಲ, PDP NC ಅನ್ನುವಂಥದ್ದು 3 ತಲೆಮಾರಿನಿಂದಲೂ ಕೂಡ ಆಡಳಿತವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಈ ಒಂದು ಜಮ್ಮು ಕಾಶ್ಮೀರದ ರಾಜ್ಯದಲ್ಲಿ ಅವರ ಹಿಡಿತಾ ಇರುವಂಥದ್ದು. ಅಂದ್ರೆ ಇಲ್ಲಿ ಒಮರ್ ಅಬ್ದುಲ್ಲಾ ಅವರ ತಂದೆ ಫಾರೂಕ್ ಅಬ್ದುಲ್ಲಾ ಅವರ ತಂದೆ ಆಡಳಿತವನ್ನ ಮಾಡ್ಕೊಂಡ್ ಬರ್ತಾ ಇದ್ರು, ಮುಖ್ಯಮಂತ್ರಿಗಳಾಗ್ತಾ ಬರ್ತಾ ಇದ್ರು. ಅದನ್ನ ಬಿಟ್ರೆ PDP ಈಗ ಮುಫ್ತಿ ಮೊಹಮ್ಮದ್ ಸೈಯದ್ ಇದಾರಲ್ಲ, ಅವರ ತಂದೆ ಅವರ ತಾತ ಅವರು ಆಡಳಿತವನ್ನ ಮಾಡ್ಕೊಂಡ್ ಬರ್ತಾ ಇದ್ರು. ಈಗ NC ಮತ್ತೆ ಕಾಂಗ್ರೆಸ್ನ ಆಡಳಿತ ಇರುತ್ತೆ. ಇಲ್ಲಿ ಏನಾದ್ರೂ ಸ್ವಲ್ಪ ಅತಂತ್ರ ಆಗಿದ್ದಿದ್ರು ಕೂಡ ಲೆಫ್ಟಿನೆಂಟ್ ಜನರಲ್ಗೆ ಒಂದು ಚಾನ್ಸ್ ಇತ್ತು. ಯಾಕೆಂದ್ರೆ ಯಾವುದೇ ಕೇಂದ್ರಾಡಳಿತ ಪ್ರದೇಶದಲ್ಲಿ 5 ಜನ ನಾಮನಿರ್ದೇಶಿತರನ್ನ ಆಯ್ಕೆ ಮಾಡಬಹುದು. MLA ರೀತಿಗಳಲ್ಲಿ ಅವರಿಗೆ ಪವರ್ ಇರುತ್ತೆ, ವೋಟಿಂಗ್ ಪವರ್ ಇರುತ್ತೆ. ಅದನ್ನ ಲೆಫ್ಟಿನೆಂಟ್ ಜನರಲ್ ನಿನ್ನೆನೆ 5 ಜನರನ್ನ ಸೆಲೆಕ್ಟ್ ಮಾಡಿದ್ರು. ಸ್ವಲ್ಪ ಅತಂತ್ರ ಆಗಿದ್ದಿದ್ರು ಕೂಡ ಬಿಜೆಪಿಗೆ ಸ್ವಲ್ಪ ಹೆಲ್ಪ್ ಆಗುವಂತ ಚಾನ್ಸಸ್ ಇತ್ತು. ಆದ್ರೆ ಆ ಚಾನ್ಸಸ್ ಹೋಗಿದೆ. 370 ರದ್ದತಿಯ ಬಳಿಕ ಈಗ ಕೇಂದ್ರಾಡಳಿತ ಪ್ರದೇಶ ಆಗಿರುವಂತ ಒಂದು ಈ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮತ್ತು NC ಅಧಿಕಾರಕ್ಕೇರುವಂತ ಎಲ್ಲ ಸಾಧ್ಯತೆಯನ್ನ ನೋಡ್ತಾ ಇದೆ. ಸ್ಪಷ್ಟವಾದಂತ ಬಹುಮತ. ಯಾಕೆಂದ್ರೆ 90 ಸೀಟು ಕಳೆದ ಬಾರಿ 2014ರಲ್ಲಿ ನಡೆಯುವಂತ ಸಂದರ್ಭದಲ್ಲಿ 87 ಸೀಟ್ ಇತ್ತು. ಈಗ 3 ಸೀಟ್ ಎಕ್ಸ್ಟ್ರಾ ಆಗಿ 90 ಸೀಟು, ಅದರಲ್ಲಿ ಮ್ಯಾಜಿಕ್ ನಂಬರ್ 46, 53ರ ಗಡಿಗೆ ಬಂದು ತಲುಪಿರುವಂಥದ್ದು ಕಾಂಗ್ರೆಸ್ ಮತ್ತು NC. ಇಲ್ಲಿ ಮೇಯ್ನ್ ಆಗಿ ನಾವು ಗಮನಿಸೋದಾದ್ರೆ ಬಿಜೆಪಿ ಮೇಯ್ನ್ ಆಗಿ ಎಲ್ಲಿ ಕಂಟೆಸ್ಟ್ ಮಾಡ್ತು, ಎಲ್ಲಿ ತನ್ನ ಪ್ರಾಬಲ್ಯವನ್ನ ಮೆರೆದಿರುವಂಥದ್ದು ಅದನ್ನ ಮತ್ತೊಮ್ಮೆ ನೋಡ್ಬೋದು. ಇದು ಜಮ್ಮು ಭಾಗ, ಇನ್ನೆಲ್ಲೂ ಕೂಡ ಬಿಜೆಪಿಗೆ ಪ್ಲಸ್ ಆಗಿಲ್ಲ. ಈ ವೈಟ್ ಭಾಗ ಇದೆಯಲ್ಲ, ಇಲ್ಲೆಲ್ಲ ಕಂಟೆಸ್ಟ್ ಮಾಡಿದ್ರು, ಆದ್ರೆ ಗೆಲ್ಲಿಕ್ಕೆ ಆಗಿಲ್ಲ ಬಿಜೆಪಿ ಕೈಲಿ. ಇನ್ನ NC contest ಮಾಡಿದಂತ ಒಂದು ಪ್ರದೇಶ ಗಮನಿಸೋದಾದ್ರೆ NC ಇಲ್ಲೆಲ್ಲೂ ಕಂಟೆಸ್ಟೇ ಮಾಡಿಲ್ಲ. ಆಲ್ಮೋಸ್ಟ್ ಕಾಶ್ಮೀರದಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, NC ಮತ್ತೆ PDPಯ ಅಸ್ತಿತ್ವ ಅಂತ ಇರುವಂಥದ್ದು ಕಾಶ್ಮೀರದಲ್ಲಿ ಮಾತ್ರ. ಸೊ ಹೀಗಾಗಿ ಅಲ್ಲಿ ಕಂಪ್ಲೀಟ್ ಆಗಿ NC ಗೆದ್ದಿದೆ, ಅಲ್ಲಿ ತನ್ನ ಪ್ರಾಬಲ್ಯವನ್ನ ಅಂದ್ರೆ ಉಳಿಸ್ಕೊಂಡಿದೆ NC. So national ಕಾನ್ಫರೆನ್ಸ್ನ ಓಮರ್ ಅಬ್ದುಲ್ಲಾ ಅವರು ಈ ಹಿಂದೆನೂ ಕೂಡ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಈ ಬಾರಿ 2 ಕ್ಷೇತ್ರದಲ್ಲಿ ನಿಂತ್ಕೊಂಡಿದ್ರು, 2 ಕ್ಷೇತ್ರದಲ್ಲೂ ಕೂಡ ಜಯವನ್ನ ಸಾಧಿಸಿದ್ದಾರೆ. ಅವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ. ಈಗ ಆಲ್ರೆಡಿ ಓಮರ್ ಅಬ್ದುಲ್ಲಾ ಒಂದು ಮಾತನ್ನ ಹೇಳ್ತಾ ಇದ್ರು, ನಾನು ಈ ಹಿಂದೆ ಸ್ವತಂತ್ರ ರಾಜ್ಯ ಆಗಿದ್ದಂಥ ಸಂದರ್ಭದಲ್ಲೇ ಮುಖ್ಯಮಂತ್ರಿ ಆಗಿದ್ದಂಥವನು, ಈಗ ಕೇಂದ್ರಾಡಳಿತ ಪ್ರದೇಶ ಆಗಿರುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ನನಗೇನು ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಆಪ್ಷನ್ ಇರುವಂಥದ್ದು ಅವ್ರು ಮಾತ್ರ. ಸೊ ಹೀಗಾಗಿ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಲಾಗ್ತದೆ. ಆದ್ರೆ ಬಿಜೆಪಿ ಒಂದು ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ದು ಅಂದ್ರೆ ಕಾಶ್ಮೀರ ಭಾಗದಲ್ಲಿ ಅಟ್ಲೀಸ್ಟ್ ಒಂದು 3-4 ಸ್ಥಾನವನ್ನಾದ್ರೂ ಗೆಲ್ತೀವಿ ಅಂತ ಅಂದ್ಕೊಂಡಿದ್ರು. ಆದ್ರೆ ಅದಾಗಿಲ್ಲ. ಯಾಕೆಂದ್ರೆ ಒಂದ್ ಕಡೆ ಜನ ನಾವು ಮಾಡಿರುವಂತ ಒಂದು ಕೆಲಸಕ್ಕೆ, ಅಭಿವೃದ್ಧಿ ಕಾರ್ಯಗಳಿಗೆ, ಪ್ರವಾಸೋದ್ಯಮಗಳಿಗೆ, ಹಾಗೆ ಸೇಫ್ಟಿ ಅನ್ನುವಂಥದ್ದು ಏನ್ ಬಂದಿದೆ ಆ ಒಂದು ದೃಷ್ಟಿಯನ್ನ ನೋಡಿ ಆ ಒಂದು ಕಾರಣಕ್ಕೋಸ್ಕರ ನಮಗೆ ವೋಟನ್ನ ಹಾಕಿ ಗೆಲ್ಲಿಸ್ತಾರೆ ಅಂದ್ಕೊಂಡಿದ್ರು. ಬಟ್ ಹಿನ್ನಡೆ ಆಗಿದೆ ಬಿಜೆಪಿಗೆ. ಕಾದ್ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಆಡಳಿತ ನಡೀತಾ ಹೋಗುತ್ತೆ ಅಂತ. Because ನಾವು ದೆಹಲಿಯಲ್ಲಿ ನೋಡ್ತಾ ಇದ್ವಲ್ಲ, ಅಲ್ಲಿನ ದೆಹಲಿ ಸರ್ಕಾರ ಮತ್ತು ಲೆಫ್ಟಿನೆಂಟ್ ಜನರಲ್ ನಡುವೆ ಯಾವ ರೀತಿಯಾಗಿ ಜಟಾಪಟಿ, ಗವರ್ನರ್ ನಡುವೆ ಜಟಾಪಟಿ ನಡೀತಾ ಇತ್ತು ಅಂತ, ಅದು ಜಮ್ಮು ಕಾಶ್ಮೀರದಲ್ಲಿ ಇನ್ನು ಮುಂದೆ ಶುರುವಾಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ. Over to you Sharmita.
Thank you Prithvi. Anyways, 10 ವರ್ಷಗಳ ನಂತರ ಜಮ್ಮು ಕಾಶ್ಮೀರದಲ್ಲಿ ಸರ್ಕಾರ ರಚನೆ ಆಗ್ತಿರೋದ್ರಿಂದ, ಅದು ಆರ್ಟಿಕಲ್ 370 ರದ್ದಾದ ಮೇಲೆ ಜನರಿಗೂ ಕೂಡ ಉದ್ಯೋಗ ಸೃಷ್ಟಿ ಜೊತೆಗೆ ತಮ್ಮ ಸೇಫ್ಟಿ ಬಗ್ಗೆ ಒಂದಿಷ್ಟು ನಿರೀಕ್ಷೆಗಳು ಸರ್ಕಾರದಿಂದ ಇದ್ದೇ ಇರುತ್ತೆ. ಮುಂದಿನ ದಿನಗಳಲ್ಲಿ ಅದು ಯಾವ ತರ ಬೆಳವಣಿಗೆ ಆಗುತ್ತೆ ಕಾದ್ ನೋಡೋಣ. ಇನ್ನೊಂದ್ ಕಡೆ ಹರಿಯಾಣದಲ್ಲಿ ಬಿಜೆಪಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ತಾ ಇದೆ. ಹಾಗಾಗಿ ಸಂಭ್ರಮಾಚರಣೆಯನ್ನ ಮಾಡುವಂತ ಈ ಸಂದರ್ಭದಲ್ಲಿ ಸರ್ಕಾರ ರಚನೆಯ ಕಸರತ್ತು ಯಾವ ತರ ನಡೀತಾ ಇದೆ ಆ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ ಬ್ರೇಕ್ ಆದ್ಮೇಲೆ.